ನಮಸ್ಕಾರ ವೀಕ್ಷಕರೇ, ಎಸ್ ಎಂ SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ ಬಸವ ಭವನದಲ್ಲಿ ನಡೆದ ದಿನಾಂಕ ಹದಿನೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತ್ಯೋತ್ಸವ ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭ ಜರುಗಿತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ದಿವ್ಯ ಸಾನ್ನಿಧ್ಯ ಶಂಕರ ಗುರೂಜಿ ಹಾಗೂ ಸತೀಶ್ ಜಾರಕಿಹೊಳಿ, ಮಾನ್ಯ ಲೋಕೋಪಯೋಗಿ ಸಚಿವರು ಹಾಗೂ ಸಚಿವರಾದ ಆರ್ ಬಿ ತಿಮ್ಮಾಪುರ್, ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅಬಕಾರಿ ಸಚಿವರು, ಮಾಜಿ ಶಾಸಕರಾದ ಶ್ರೀಕಾಂತ್ ಕುಲಕರ್ಣಿ ಹಾಗೂ ಮಾಜಿ ಶಾಸಕರಾದ ಆನಂದ್ ನ್ಯಾಮಗೌಡ್ ಮತ್ತು ನಗರಸಭೆ ಅಧ್ಯಕ್ಷರು ಈಶ್ವರ್ ವಾಳನವರ್, ಶ್ಯಾಮ್ ಘಾಟ್ಗೆ, ವಾಲ್ಮೀಕಿ ಸಮಾಜದ ಮುಖಂಡರು ಹಾಗೂ ಇನ್ನುಳಿದ ಗಣ್ಯರು ಉಪಸ್ಥಿತರಿದ್ದರು. ಭವ್ಯ ಮೆರವಣಿಗೆ ಮೂಲಕ ತಮ್ಮ ಜಮಖಂಡಿ ನಗರದ ಬೀದಿಗಳಲ್ಲಿ ಮೆರವಣಿಗೆ ಜೊತೆಗೆ ಕುಂಭ ಆರತಿ ಹೆಣ್ಣು ಮಕ್ಕಳಿಂದ ಮೆರವಣಿಗೆ ಸಾಗಿತು. ಬಸವ ಭವನದಲ್ಲಿ ಕಾರ್ಯಕ್ರಮ ನಡೆದ ಸಚಿವರಾದ ಸತೀಶ್ ಜಾರಕಿಹೊಳಿ ಮಾತನಾಡಿದರು. ತದನಂತರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು ಹಾಗೂ ಬಂದಂಥ ಎಲ್ಲ ತಾಯಂದಿರು ಹಾಗೂ ಸಮಾಜದ ಗುರು ಹಿರಿಯರು ಈ ಸಭೆಗೆ ಮೆರುಗನ್ನು ನೀಡಿದರು. ಎಲ್ಲರಿಗೂ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು. ಎಲ್ಲರಿಂದ ಕೂಡಿದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡಿದರು. ಧನ್ಯವಾದಗಳು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ಎಸ್ ಎಂ SUDDI MITRA, ಜಮಖಂಡಿ.
ಗೌರವಿಸಿದ ಎಲ್ಲ ಮಹನೀಯರಿಗೆ ಅನಂತ ನಮನಗಳು. ವಿದ್ಯಾರ್ಥಿ.
ಈ ಸಮಾಜದ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮ ಆಗಬೇಕು. ಜೊತೆಗೆ ಮಹರ್ಷಿ ವಾಲ್ಮೀಕಿ ಅವರ ಆದರ್ಶಗಳು, ಅವ್ರು ಕೊಟ್ಟಂತ ಗ್ರಂಥಗಳಿರುವಂಥ ಹಲವಾರು ಸಂದೇಶಗಳನ್ನ ನಾವಿವತ್ತು ಪಾಲನೆ ಮಾಡಬೇಕಾಗಿದೆ. ಈ ಸಮುದಾಯ ಬಹಳಷ್ಟು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯ, ಜೊತೆಗೆ ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಟ್ಟಂಥ ಸಮುದಾಯ. ಈ ಸಮುದಾಯಕ್ಕೆ ನಾನಾ ಷರತ್ತುಗಳ ಮೂಲಕ ಅವರನ್ನ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ತುಳಿಯುವಂಥ ಪ್ರಯತ್ನ ಸಾವಿರಾರು ವರ್ಷಗಳಿಂದ ನಡೀತಾ ಇದೆ. ನಾವೆಲ್ಲ ಸಂವಿಧಾನ ಬಂದ ಮೇಲೆ ಅಂದರೆ ಎಪ್ಪತ್ತು ವರ್ಷಗಳ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ನಾವು ಎಲ್ಲ ರಂಗದಲ್ಲಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಉದ್ಯಮಗಳಲ್ಲಿ ಬರುವಂಥ ಪ್ರಯತ್ನ ಯಾವಾಗ ಪ್ರಾರಂಭ ಆಯ್ತು ಅಂದ್ರೆ ಇತ್ತಿತ್ತಲಾಗಿ ಎಪ್ಪತ್ತು ವರ್ಷಗಳಲ್ಲಿ ಪ್ರಾರಂಭ ಆಯ್ತು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಸರ್ಕಾರದ ಸವಲತ್ತುಗಳನ್ನು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಇವನ್ನೆಲ್ಲ ನಾವು ಒಳಗೊಂಡು ಇದರ ಸದುಪಯೋಗ ತೆಗೆದುಕೊಂಡು ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು ಅವರೆಲ್ಲ ಯುವಕ ಮಂಡಳಿ ಕೂಡ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಂದಿದ್ದೇನೆ. ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರ ಹದಿಮೂರರಲ್ಲಿ ಬಂದ ನಂತರ ವಸತಿ ಶಾಲೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡಿದ್ವಿ ನಾವು. ಅದು ಮೊರಾರ್ಜಿ ಇರ್ಬೋದು, ರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ವಾಲ್ಮೀಕಿ ವಸತಿ ಶಾಲೆಗಳನ್ನ ನೀಡುವ ಮೂಲಕ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡಿದ್ದೇವೆ. ಹಲವಾರು ವಿದೇಶಗಳಲ್ಲಿ ಓದಲಿಕ್ಕೆ, ಪೈಲಟ್ ಆಗಲಿಕ್ಕೆ ಮತ್ತು ಉದ್ಯೋಗಗಳಲ್ಲಿ ಕೆ ಎಸ್ ಎಫ್ ಇಂದ ಹತ್ತು ಕೋಟಿವರೆಗೆ ನಾಲ್ಕು ಪರ್ಸೆಂಟ್ ಬಡ್ಡಿ ಇರ್ಬೋದು, ಕೆ I D B ಲ್ಯಾಂಡ್ಗಳನ್ನು ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಕೊಡುವಂಥ ಪ್ರಯತ್ನ ಹಿಂದೆ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಇನ್ನು ಹಲವಾರು ಕಾರ್ಯಕ್ರಮವನ್ನು ಈ ಸಮುದಾಯ ಮೇಲೆ ಬರಬೇಕು. ಶತಮಾನಗಳಿಂದ ತುಳಿತಕ್ಕೊಳಗಾಗಿದೆ, ಅದನ್ನು ಯುವಕರೆಲ್ಲ ಅರ್ಥ ಮಾಡಿಕೊಳ್ಳಬೇಕು. ಯಾಕೆ ನಮ್ಗೆ ಶಿಕ್ಷಣ ಸ ಕಲೀಲಿಕ್ಕೆ ಅವಕಾಶ ಸಿಕ್ಕಿಲ್ಲ, ಯಾಕೆ ನಾವು ಹಿಂದೆನೇ ಶ್ರೀಮಂತರು ಯಾಕಾಗಿಲ್ಲ ಅನ್ನೋದು ಕೂಡ ಇವತ್ತು ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಸ್ಥಳೀಯ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಬುದ್ಧಿಜೀವಿಗಳ ಮುಖಾಂತರ ಈ ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು. ನಮ್ಮ ಸರ್ಕಾರ ವಿಶೇಷವಾಗಿ ನಿಮ್ಮ ಕಾಳಜಿ ವಹಿಸಿ ನಿಮ್ಮಲ್ಲೇ ಮೇಲೆ ಕೆತ್ತಬೇಕಂತ ಹಲವಾರು ಕಾರ್ಯಕ್ರಮನ ರೂಪಿಸಿದೆ. ಅದರ ಸದುಪಯೋಗ ಪಡಲಿಕ್ಕೆ ನೀವು ಮುಂದಾಗಬೇಕಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ವಾಲ್ಮೀಕಿಯವರು ಹಲವಾರು ನಮಗೆ ಮಾರ್ಗದರ್ಶನ ಗ್ರಂಥ ಮೂಲಕ, ಕಾವ್ಯದ ಮೂಲಕ ಮಾಡಿದ್ದಾರೆ. ಅದೆಲ್ಲ ನಮಗೆ ದಾರಿದೀಪ ಆಗಬೇಕು. ಹಲವಾರು ಮುಖಂಡರು ಮುಂದೆ ಬರಬೇಕು ಆ ಗ್ರಂಥದಿಂದ, ಸಂವಿಧಾನದಿಂದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನು ಅನೇಕ ನಾಯಕರು ನಿಮಗೆ ತಮ್ಮದೇ ಆದಂಥ ವಿಷಯಗಳನ್ನು ಹೇಳುವಂಥ ಪ್ರಯತ್ನ ಮಾಡಿ ಸಮುದಾಯವನ್ನ ಮೇಲಕ್ಕೆತ್ತುವಂಥ ಕೆಲಸ ಮಾಡ್ತಾರೆ. ಸಮಾಜಕ್ಕೆ ತನ್ನದೇ ಆದಂಥ ಅನುಭವವನ್ನು ಹೇಳುವಂಥ ಪ್ರಯತ್ನ ಈ ಕಾರ್ಯಕ್ರಮ ಆಗಲಿ. ವಿಶೇಷವಾಗಿ ವಾಲ್ಮೀಕಿ ಜಯಂತಿ ಈ ದೇಶದಲ್ಲ ವಿದೇಶಗಳಲ್ಲಿ ಕೂಡ ಆಚರಣೆ ಮಾಡೋದು ಭಾಳ ಹೆಮ್ಮೆಯ ಸಂಗತಿ ಅಂತ ಹೇಳ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತಾ ಇದೆ. ಅಂಥ ಮಹಾನ್ ನಾಯಕರನ್ನ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಅವರ ಹೆಸರುಗಳನ್ನು ಕೂಡ ಎಲ್ಲ ರಂಗಗಳಲ್ಲಿ ಮುಂದೆ ಬರಬೇಕನ್ನೋ ದೃಷ್ಟಿಯಲ್ಲಿ ನಾವು ದುಡಿಬೇಕಾಗುತ್ತೆ, ನಾವು ಪ್ರಯತ್ನ ಮಾಡಬೇಕಾಗುತ್ತೆ. ಅದಕ್ಕಾಗಿ ಭಾಳಷ್ಟು ನಾವು ಶೋಷಣೆ ಒಳಗಾಗಿದ್ದೀವಿ. ನಾವು ಈ ಮುಂದಿನ ದಿನಗಳಲ್ಲಿ ಸರ್ಕಾರದ ಎಲ್ಲ ಸವಲತ್ತನ್ನು ಪಡೆದು ಈ ಸಮಾಜವನ್ನು ಕಟ್ಟುವಂಥ ಪ್ರಯತ್ನ ಮಾಡೋಣ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಬಂದು ತಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಈ ಜಯಂತಿಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ವಾಲ್ಮೀಕಿ ಜಯಂತಿ ಶುಭಾಶಯವನ್ನು ಹೇಳಿ ನನ್ನ ಮಾತು ನಮಸ್ಕಾರ.
ದುಂಡಪ್ಪ ಮಾತೆ ಸಾಕಿನ್ ಮತ್ತು ಪ್ರಭಾಸ್ ಪರ್ಸಪ್ಪ ತಳವಾರ್ ಸಾಕಿನ್.
ಬಹಳ ದೊಡ್ಡ ಪ್ರಮಾಣದ ಅಧಿಕೃತ ವ್ಯವಸ್ಥೆ ಆಗಿದ್ದರಿಂದ ಬಂದಂಥ ಅತಿಥಿಗಳಿಗೆ ಸಮಯದ ಸ್ವಲ್ಪ ವ್ಯತ್ಯಾಸ ಅಭಾವ ಹಿಂದೆ ಮುಂದೆ ಆಗಿ ಅವರೊಂದು ಗಂಟೆ ತನಕ ವೇದಿಕೆ ಮೇಲೆ ಇದ್ದಿದ್ರೆ ಅನೇಕ ವಿಷಯಗಳನ್ನ ಪ್ರಸ್ತಾಪ ಮಾಡಿ ನಿಮ್ಮ ಸಮಸ್ಯೆಗಳ ಕುರಿತು ಚರ್ಚೆ ಮಾಡಿ ಮತ್ತು ವಾಲ್ಮೀಕಿ ಸಮಾಜದ ಸುಖ ದುಃಖಗಳ ಬಗ್ಗೆ ಚರ್ಚೆ ಆಗ್ತಿತ್ತು. ಆದರೆ ಆಗಲಿಲ್ಲ. ಮಂತ್ರಿಗಳು ಇಬ್ಬರು ಮಂತ್ರಿಗಳಿಗೆ ಭಾಳಷ್ಟು ಬಿಡುವಿಲ್ಲದ್ರಿಂದ ನಮಗೆಲ್ಲ ಆಶ್ವಾಸನೆ ಕೊಟ್ಟು ಶುಭಾಶಯಗಳು ಹೇಳಿ ಹೋಗಿದ್ದಾರೆ. ನನಗೂ ಕೂಡ ಅಷ್ಟೇ ಒಂದು ಮಹತ್ವದ ಕೆಲಸ ಇರೋದ್ರಿಂದ ಬೆಳಗಾವಿಗೆ ಹೋಗಬೇಕಾಗಿದ್ದರಿಂದ ನಾನು ಮಾತಾಡೋದು ಬೇಡ ಅಂತ ನಮ್ಮ ಸ್ನೇಹಿತರಿಗೆ ಹೇಳಿದೆ. ಆದರೆ ಅವ್ರ ಒತ್ತಾಯದ ಮೇರೆಗೆ ಮಾತಾಡೋಕೆ ನಿಲ್ಸ್ಯಾರ. ಎರಡನೇ ನಮಸ್ಕಾರ, ನಾನು ಮಾತಾಡ್ತೀನಿ. ನಮ್ಮ ಸ್ನೇಹಿತರು ನಿಮ್ಮ ಸ್ನೇಹಿತರಾದಂಥ ಆನಂದರಾಮ್ ಅವರು ಮುಂದುವರಿಸ್ತಾರೆ ಮಾತನ್ನು.
ಅಂತ ಹೇಳಿ ನಾನು ಮನವಿ ಮಾಡ್ಕೋತೀನಿ. ನಮ್ಮ ಹಿರಿಯರು, ಈ ಕ್ಷೇತ್ರದ ಮಾಜಿ ಶಾಸಕರು ಶ್ರೀಕಾಂತ್ ಕುಲಕರ್ಣಿ ಅವರು ಕೆಲವೊಂದಿಷ್ಟು ವಿಚಾರಗಳನ್ನ ಆ, ಹಂಚ್ಕೊಂಡ್ರು. ಈ ಕಾರ್ಯಕ್ರಮ ವಾಲ್ಮೀಕಿ ಜಯಂತಿಗೆ ಅಷ್ಟೇ ಸೀಮಿತ ಆಗಬೇಕಾಗಿತ್ತು. ವಾಲ್ಮೀಕಿ ಅವರ ಬಗ್ಗೆ ಕೆಲವೊಂದಿಷ್ಟು ಒಳ್ಳೆಯ ವಿಚಾರಗಳನ್ನ ಹಂಚ್ಕೊಂಡು ಸಮಾಜ ಬಾಂಧವರಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಬೇಕಾಗಿತ್ತು. ಇವತ್ತು ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನು ಏನ್ ಮಾಡ್ತಾ ಇದೆ, ಅದು ಜಾತಿ ಗಣತಿ ಮಾಡೋದ್ರಿಂದ ಈ ಜಾತಿ ಮತ್ತು ಧರ್ಮದ ವಿಷ ಬೀಜವನ್ನು ಬಿತ್ತುವಂತ ಕೆಲಸ ಆಗ್ತಾ ಆಗ್ಲಿಕ್ಕತ್ತೈತಿ ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ನಾವು.